ನಾವಿವಾಗ ಕೋಟೆ ಒಳಗಡೆ ಇದ್ದೀವಿ. ಯಾವ ಕೋಟೆ ಅಂತಂದ್ರೆ Sriranga_Pattana ಕೋಟೆ ಒಳಗಡೆ. Sriranga_Pattana ನಮ್ಮ ರಾಷ್ಟ್ರ ರಾಜಕೀಯದ ಬಗ್ಗೆ, ಡೆವಲಪ್ಮೆಂಟ್ಗಳ ಬಗ್ಗೆ ಏನಂತ ಮಾತಾಡ್ತಾ ಇದ್ದಾರೆ, Sriranga_Pattana ಜನರು ಯಾರನ್ನ ಎಂ ಪಿ ಆಗಿ ನಿಲ್ಲಿಸಿ ಗೆಲ್ಲಿಸ್ಬೇಕು ಅಂತಿದ್ದಾರೆ ನೋಡಿ. ನನ್ನ ಹಿಂದೆಗಡೆ ಎಲ್ಲರೂ ಕೂಡ ಮರದ ನೆರಳಲ್ಲಿ ಚೇರ್ಗಳನ್ನ ಹಾಕೊಂಡು ಆರಾಮಾಗಿ ಕುತ್ಕೊಂಡು ಮಾತಾಡ್ತಿದ್ದಾರೆ. ಅವ್ರು ಮಾತಾಡ್ತಿರುವಂತ ವಿಚಾರಗಳು ಯಾವುದು? ರಾಜಕೀಯ ವಿಚಾರಗಳ ಬಗ್ಗೆ ಮಾತಾಡ್ತಿದ್ದಾರೆ. ಅಲ್ಲಿರೋರೆಲ್ಲ ರಾಜಕೀಯ ವಿಶ್ಲೇಷಕರು. ನೋಡಿ, ಮಂಡ್ಯ ಅಂತಂದ್ರೆ ರಾಜಕಾರಣದ ಬಗ್ಗೆ ಅವ್ರಿಗಿರುವಷ್ಟ ಅರಿವು ಬೇರೆ ಯಾರಿಗೂ ಇರಲ್ಲ. ಮಂಡ್ಯದ ಜನಗಳಿಗೆ ರಾಜ ರಾಷ್ಟ್ರ ರಾಜಕೀಯ ಆಗಿರ್ಬೋದು, ರಾಜ್ಯ ರಾಜಕೀಯ ಆಗಿರ್ಬೋದು, ಎಲ್ಲದ್ರ ಬಗ್ಗೆ ತುಂಬಾನೇ ಒಂದೊಳ್ಳೆ ಅರಿವು ಇರುತ್ತೆ. ಅವರು ಸೆಲೆಕ್ಟ್ ಮಾಡುವಂತ ಅಧಿಕಾರಿಗಳು, ರಾಜಕಾರಣಿಗಳು ದೇಶವನ್ನ, ಇಡೀ ದೇಶವನ್ನ ಕೂಡ ಆಳ್ತಾರೆ. ಈಗ ಬರೀ ನಮ್ಮ ಮಂಡ್ಯದ ಜನರು ಅಂದ್ರೆ Sriranga_Pattana ಜನರ ಹತ್ರ ಕೇಳೋಣ, ಈ ಸತಿ ಎಂ ಪಿ ಎಲೆಕ್ಷನ್ ಹವಾ Sriranga_Pattana ಯಾವ ರೀತಿ ಇದೆ, ಯಾರನ್ನ ಗೆಲ್ಲಿಸ್ಬೇಕು ಅಂತಿದ್ದಾರೆ, ಅವರ ಮತ ಯಾರಿಗೆ, ಯಾರು ಒಂದೊಳ್ಳೆ ಕ್ಯಾಂಡಿಡೇಟ್ ಅಂತ ಹೇಳ್ಬಿಟ್ಟು. ಹಲೋ ಸರ್, ನಮಸ್ಕಾರ. ಎಲ್ರು ಚೇರ್ ಹಾಕೊಂಡು ಕುತ್ಕೊಂಡ್ಬಿಟ್ಟಿದ್ದೀರಲ್ಲ ಮರದ ನೆರಳಲ್ಲಿ.
ಹೇಳಿ, ಇದು ಆರಾಮಾಗಿರುತ್ತೆ, ತಣ್ಣಗಾಗುತ್ತೆ.
ಆ
ಕಾವೇರಿ ನದಿ ಪಕ್ಕದಲ್ಲಿರೋದ್ರಿಂದ ತುಂಬ ಜನ ಇಲ್ಲಿ ಬರ್ತಾ ಇರ್ತಾರೆ.
ಹಾ
ಒಳ್ಳೆ ವಾತಾವರಣ ಇದೆ, ಒಳ್ಳೆ ವಾತಾವರಣ ಇದೆ.
ಒಳ್ಳೆ ವಾತಾವರಣ ಇದೆ. ಈಗ ಮಂಡ್ಯ ಅಂತಂದ್ರೆ ಎಲೆಕ್ಷನ್, ಎಲೆಕ್ಷನ್ ಅಂತಂದ್ರೆ ಮಂಡ್ಯ. ಎಲ್ಲ ಎಲ್ಲಾದ್ರೂ ಎಲೆಕ್ಷನ್ ಆಗ್ಲಿ, ಬಟ್ ಮಂಡ್ಯದಲ್ಲಿ ಎಲೆಕ್ಷನ್ ಆಗೋದೇ ಮೇಯ್ನು. ಸೊ ಇದೇ ಹಾಟ್ ಸಿಟಿ. ಇವಾಗ ಇಲ್ಲಿಂದಾನೇ ಎಂ ಪಿ ಎಲೆಕ್ಷನ್ಗೆ ಎಲ್ಲೂ ಕ ಎಲ್ಲರೂ ಕಂಡೆಂಟ್ ಮಾಡಬೇಕು ಅಂತ ಹೇಳಿ ಇಷ್ಟಪಡ್ತಿದ್ದಾರೆ. ಮಂಡ್ಯದಲ್ಲಿ ನಿಂತು ಗೆದ್ರೆ ಅವ್ರಿಗೊಂದು ಗೌರವ ಅಂತ. ಈಗ ಎಂ ಪಿ ಎಲೆಕ್ಷನ್ಗೆ ನಾನ್ ನಿಲ್ಬೇಕು ನಾನ್ ನಿಲ್ಬೇಕು ಅಂತ ಎಲ್ಲ ಓಡಾಡ್ತಾವ್ರೆ. ಅವ್ರಿಗೆಲ್ಲ ಏನ್ ಹೇಳ್ತೀರಾ? ಬನ್ನಿ ಇಲ್ಲಿ, ಇವ್ರು ಚೇರ್ ಎತ್ಕೊಂಡು ಯಾಕೆ ಓಡಾಡ್ತಿದ್ದೀರಾ? ಅವ್ರು ಅಲ್ಲಿಂದ ಚೇರ್ ಎತ್ಕೊಂಡು ಆ ಕಡೆಗೆ ಹೋಯ್ತವ್ರೆ, ಆ ಕಡೆಯಿಂದ ಈ ಕಡೆಗೆ ಬರ್ತಾರೆ. ಅವ್ರನ್ನ ಮಾತಾಡಿಸ್ತೀನಿ ನಾನು. ಫಸ್ಟ್ ನಮ್ಮ ಸರ್ನ ಮಾತಾಡ್ಸೋಣ. ಸರ್ ಹೇಳಿ, ಯಾರು ಈ ಸತಿ ಎಂ ಪಿ ಎಲೆಕ್ಷನ್ ನಿಂತ ಚೆನ್ನಾಗಿರುತ್ತೆ ಮಂಡ್ಯದಿಂದ?
ಇನ್ನೂ ಯಾವ ಪಾರ್ಟಿಯಿಂದನೂ ಕ್ಯಾಂಡಿಡೇಟ್ಗಳು ಮಾಡಿಲ್ಲ.
ಹ್ಮ್
ಇನ್ನು ಸ್ವಲ್ಪ ದಿವಸದಲ್ಲಿ ಅನೌನ್ಸ್ ಮಾಡ್ಬೋದು ಅಂತ ಅನ್ಸ್ಕೊಂಡಿದ್ದೀನಿ ನಾನು. ಇಲ್ಲಿ ಜಾಸ್ತಿ ನಮ್ಮಲ್ಲಿ ಎಲ್ಲ ಹೋರಾಟಗಾರರೇ ಇರೋದು ಮಂಡ್ಯ ಜಿಲ್ಲೆಯಲ್ಲಿ.
ಹೌದು.
ಯಾರು ಕೂಡ ಸುಮ್ಮನೆ ಮೈಮರೆಯವರೆಲ್ಲ ಎಲ್ಲ ರೈತರು ಸಂಬಂಧಪಟ್ಟಂಗೆ ಇಲ್ಲಿ ಜಾಸ್ತಿ ಇರೋದು. ಆದ್ದರಿಂದ ಯಾರು ಕ್ಯಾಂಡಿಡೇಟ್ ಮಾಡ್ತಾರೆ ನೋಡ್ಕೊಂಡು ನಾವು ಯಾರು ನಮ್ಮ ಉತ್ತಮವಾದ ಒಂದು ಕೆಲಸಗಳಿಗೆ ಮಾಡಿಕೊಡ್ತಾರೆ ಅವ್ರಿಗೆ ನಾವು ಆರಿಸ್ಬೇಕು ಅಂತ ನಾವು ತೀರ್ಮಾನ ಮಾಡ್ಕೊಂಡಿದ್ದೀವಿ. ನೋಡಬೇಕು ಯಾರು ಮಾಡ್ತಾರೆ ಅಂತ. ಇನ್ನೂ ಯಾರೂ ಇಲ್ಲ. ಯಾವ ಪಾರ್ಟಿಯವರು, ಕಾಂಗ್ರೆಸ್ನವರು ಮಾಡಿಲ್ಲ, ಜೆ ಡಿ ಎಸ್ನವರು ಮಾಡಿಲ್ಲ, ಬಿ ಜೆ ಪಿಯವರು ಮಾಡಿಲ್ಲ.
ಬಟ್ ಇವಾಗ ಎಲ್ರು ಎಲ್ರು ಓಡಾಡ್ತವ್ರಲ್ಲ, ಈ ಕಡೆ ನಿಖಿಲ್ ಕುಮಾರಸ್ವಾಮಿ ಅವ್ರು ಓಡಾಡ್ತಾವ್ರೆ, ಆ ಕಡೆಯಿಂದ ನಮ್ಮ ಹಾಲಿ ಸಂಸದೆ ಸುಮಲತಾ ಅವ್ರು ಓಡಾಡ್ತಾವ್ರೆ, ಸ್ಟಾರ್ ಚಂದ್ರು ಅವ್ರು ಓಡಾಡ್ತಾವ್ರೆ, ಅದ್ರ ಜೊತೆಗೆ ಮೇಲ್ಕೋಟೆ ಪುಟ್ಟಣ್ಣ ಅವ್ರು ಓಡಾಡ್ತಾವ್ರೆ. ಎಲ್ರು ನಾವು ಬರ್ಬೇಕು ನಾವು ಬರ್ಬೇಕು ಅಂತಾರೆ. ಇನ್ನು ತುಂಬಾ ಜನ ಕ್ಯಾಂಡಿಡೇಟ್ಸ್ಗಳು ಬರ್ತಿದ್ದಾರೆ.
ಸುಮಲತವರು ಇಂಡಿಪೆಂಡೆಂಟಾಗಿ ನಿಂತಿದ್ರು. ಅವರೇನು ಇಲ್ಲಿ ಗಂಟ ನಮಗೇನು ಯಾವುದಕ್ಕೇನು ಸ್ಪಂದಿಸ್ಲಿಲ್ಲ. ಮತ್ತು ಯಾವ ಕಡೆನವರು ಓಡಾಟನೂ ಮಾಡಲಿಲ್ಲ ಇಲ್ಲಿ ಗಂಟ. ಅವ್ರು ಹೆಂಗಿದ್ರು ಹಂಗೆ ಇದ್ಕೊಂಡಿದ್ದಾರೆ. ಆದ್ದರಿಂದ ಈಗ ಬೇರೆ ಹೊಸ್ದಾಗಿ ಈಗ ನಾವು ಎಲ್ಲರಿಗೂ ನಾವು ಆಯ್ಕೆ ಮಾಡೋದ ಅಂತ ತೀರ್ಮಾನ ಮಾಡಿದ್ದೀವಿ.
ಓಕೆ
ನೋಡೋಣ, ಈ ಸತಿ ಏನಾದ್ರು ಯಾರು ಒಳ್ಳೆ ಕ್ಯಾಂಡಿಡೇಟ್ ಆಯ್ಕೆ ಮಾಡಿದ್ರೆ ನಾವು ಕೂಡ ಅದಕ್ಕೆ ಮಾಡ್ತೀವಿ. ನಾವು ನಾವು ರಾಜಕೀಯವಾಗಲ್ಲ, ನಮ್ಮ ವ್ಯಕ್ತಿಗತವಾಗಿ ನಾವು ಕೆಲಸ ನೋಡಿ ನಾವು ಎಲ್ಲರಿಗೂ ಆರಿಸ್ಬೇಕು ಅಂತ ತೀರ್ಮಾನ ಮಾಡಿದ್ದೀವಿ.
ಕೆಲಸ ನೋಡಿ
ಅದರಿಂದ ಏನು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ತೊಂದರೆ ಏನಾಗೋದಿಲ್ಲ. ಅದು ನಮ್ಮ ರೈತರ ಪರವಾಗಿ ಯಾರು ಹೋರಾಟ ಮಾಡ್ತಾರೆ ಅವ್ರಿಗೆ ನಾವು ಬೆಂಬಲ ಸೂಚಿಸ್ಬೇಕು ಅಂತ ಮಾಡಿದ್ದೀವಿ.
ಬೆಂಬಲ. Thank you so much sir. So ಇನ್ನು ಸರ್, ಒಂದು ಪಕ್ಷ ಅಂತ ಬಂದಾಗ ನೀವು ಯಾವ ಪಕ್ಷವನ್ನ ಬೆಂಬಲಿಸ್ತೀರಾ ಸರ್?
ಇಲ್ಲಿ ಪಕ್ಷ ಅಂತ ಬರೀಕ ಮೇಡಮ್, ಯಾರು ಕೆಲಸ ಕಾರ್ಯ ನೀಟಾಗಿ ಮಾಡ್ತಾರೋ ಅವ್ರಿಗೆ ನಾವು ಬೆಂಬಲ.
ಬೆಂಬಲ ಕೊಡ್ತೀರಾ?
ಹಾಂ,
ಯಾವ ಪಕ್ಷದಿಂದ ಯಾವ ಕ್ಯಾಂಡಿಡೇಟ್ ಬೇಕಾದ್ರೆ ನಿಲ್ತ್ರಿ ನಿಲ್ಲಿ, ಅದೇ ಕೆಲಸ ಚೆನ್ನಾಗಿ ಮಾಡ್ಬೇಕು.
ಕೆಲಸ ಯಾರು ತುಂಬ ಮಾಡ್ತಾರೆ, ಹೋದ ಸಲ ಸುಮಾರು ಕೊಟ್ಟು ಏನೂ ಮಾಡಲಿಲ್ಲ ಅವರು, ಅವ್ರನ್ನ ನಾವು ಈ ಸತಿ ಡಾಮಿನೇಟ್ ಮಾಡ್ತೀವಿ.
ಹೌದಾ?
ಹೌದು.
ಈ ಸತಿ ಯಾರು ಬರ್ಬೋದು ಸರ್ ನಿಮ್ ಪ್ರಕಾರ?
ಯಾರಿಗೂ ಇನ್ನೂ ಪ ಇದು ಅನೌನ್ಸ್ ಆಗಿವಲ್ಲ ಮೇಡಮ್, ಹೆಂಗಂತ
ಸರ್ ನಿಮ್ಗಿಂತ ಗೊತ್ತಿರತ್ತೆ ಸರ್, ರಾಜಕೀಯ ವಿಶ್ಲೇಷಕರು ನೀವೆಲ್ಲ. ಆ ಮಂಡ್ಯ ಅಂತಂದ್ರೆ ರಾಜಕೀಯ ಅಂತಾರೆ.
ಮಂಡ್ಯ ಅಂದರೆ ಹಿಂದೆ ಇದ್ದಂಗೆ ಇದು ಮಂಡ್ಯದದು.
ಹೌದು.
ಅದರಿಂದ ಯಾರು ಇನ್ನೂ ಟಿಕೆಟ್ ಅನೌನ್ಸ್ ಆಗ್ಬೇಕು ಮೇಡಮ್ ಅವ್ರೆ. ಅನೌನ್ಸ್ ಆದಾಗ ಯಾರು ಏನಂತ ಗೊತ್ತಾಯ್ತು.
ನಿಮ್ ಪ್ರಕಾರ ಯಾರು ನಿಂತ್ರೆ ಚೆನ್ನಾಗಿರುತ್ತೆ?
ಹೋದ ಸತಿ ನಮ್ಮ ನಿಖಿಲ್ ಕುಮಾರಸ್ವಾಮಿ ಸೋತವ್ರೆ, ಈ ಸತಿ ಒಂದು ಅವಕಾಶ ಕೊಡಬೇಕು ಅಂತ ನಮ್ಮ ಆಸೆ.
ಕೊಡ್ಬೇಕು ಅಂತನಾ?
ಹೌದು.
ಓಕೆ. ಅವರು ನಾವ್ ಎಲ್ಲಿ ಸೋತಿದೀವಿ ಅಲ್ಲೇ ಎದ್ ನಿಲ್ಬೇಕು ಅಂತ ನಿಖಿಲ್ ಕುಮಾರಸ್ವಾಮಿ ಅವ್ರು ಓಡಾಡ್ತಾವ್ರೆ ಸರ್, ಏನ್ ಹೇಳ್ತೀರಾ ಇದ್ರ ಬಗ್ಗೆ?
ಮೇಡಮ್, ಹೋದ ಸಲ ಸರ್ವ ಪಕ್ಷಗಳು ಒಂದಾಗಿ ಅವ್ರನ್ನ ಸೋಲಕ್ಕೆ ಕಾರಣ ಆಯಿತು. ಈ ಸಲ ಆ ರೀತಿ ಎಲೆಕ್ಷನ್ ನಡೆಯಲ್ಲ. ಅದರಿಂದ ಇವ್ರಿಗೆ ಈ ಸಲ ಅವ್ರೇನು ಕಂಟೆಸ್ಟ್ ಆದರೆ ಒಂದು ಅವಕಾಶ ಸಿಗ್ಬೋದು ಸಿಗ್ಬೋದು.
ಅವಕಾಶ ಸಿಗ್ಬೋದಾ? ಏನ್ ಹೇಳ್ತೀರಾ ಸರ್ ನೀವು? ಅವಕಾಶ ಕೊಡ್ತೀನಿ ನಿಖಿಲ್ ನಿಖಿಲ್ ಕುಮಾರಸ್ವಾಮಿ ಅವ್ರಿಗಂತವ್ರೆ, ನೀವು ಯಾರೇ ನಿಂತ್ಕೊಂಡ್ರು ಓಟ್ ಹಾಕ್ತೀರಾ?
ಓಟ್ ಹಾಕ್ತೀವಿ ಮೇಡಮ್.
ಒಳ್ಳೆ ಕ್ಯಾಂಡಿಡೇಟ್ ಬೇಕಾ?
ಕ್ಯಾಂಡಿಡೇಟ್ ಒಳ್ಳೆ ಕ್ಯಾಂಡಿಡೇಟ್ ಬೇಕು, ಓಟ್ ಹಾಕ್ತೀವಿ.
ಯಾವ ಕ್ಯಾಂಡಿಡೇಟ್ ಇದ್ರೆ ಚೆನ್ನಾಗಿರುತ್ತೆ ನಿಮ್ಗೆ?
ನಮ್ಗೆ ಮನ್ಸಿಗೆ ಯಾರು ಒಪ್ತಾರೋ ಅವ್ರಿಗೆ ಹಾಕ್ತೀವಿ.
ಹೌದಾ? ಹಂಗೆ. ಓಕೆ ಸರ್, ಏನ್ ಸಮಾಚಾರ?
ನಾವು ನಾವು ಅದೇನೆ ನಿಖಿಲ್ ಸ್ವಾಮಿ.
ನೀವು ಅದೇನಾ? ಹಂಗೆಲ್ಲ ಕಾಪಿ ಪೇಸ್ಟ್ ಮಾಡಬಾರ್ದು, ಕಾಪಿ ಹೊಡಿಬಾರ್ದು, ಹೇಳ್ಬೇಕು ನೀವೇನಾದ್ರೂ.
ನಾವೇನು ಹೇಳೋದು, ಹೋದ್ ಇದಪ್ಪ ಮಾಡಿದ್ರಲ್ಲ ಕಾವೇರಿ ನೀರು ಬುಟ್ಟಿ ಬುಟ್ಟಿ ನಮ್ಮನ್ನೆಲ್ಲ ಈಗ ಅವರು ರೋಡಲ್ಲಿ ಕುಂತ್ಕೊಳಂಗೆ ಮಾಡ್ಬಿಟ್ರಲ್ಲ ಕಾಂಗ್ರೆಸ್ನವರು.
ಯಾರು?
ಏನು ಮಾಡಿದ್ರು ಅಂದರೆ ಕಾಂಗ್ರೆಸ್ನವ್ರು ಮಾಡೋಲ್ಲ ಈಗ ನೀರು ನೀರೆಲ್ಲ ಬಿಟ್ಬಿಟ್ಟು ಕೇಳ್ದೇನೆ ಆ ಕೇಸು ಈ ಕೇಸು ಅಂದ್ರೆ ಈಗ ರೋಡಲ್ಲಿ ಕುಂತಿದ್ದು ಬೇಡ ಅವ್ರು ನಮಗೆ ಬೇಡ.
ಹಾ, ಇವಾಗ ಏನ್ ಮಾಡೋಣ ಅದಕ್ಕೋಸ್ಕರ? ಇವಾಗ ಬೇಡವಾ? ಬೇರೆ ಯಾರನ್ನ ನಿಲ್ಸೋಣ?
ದಳಕ್ಕೆ ಸಪೋರ್ಟ್ ಮಾಡ್ತೀವಿ, ದಳ
ಆ ದಳನೆ ಕುಮಾರಸ್ವಾಮಿ ಅವ್ರು ನಿಂತ್ರೆ, ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ನಿಲ್ಲಿಸಿದ್ರೆ ಯಾರೇ ನಿಂತ್ಕೊಂಡ್ರು ಅವ್ರಿಗೇನೆ.
ಕುಮಾರಸ್ವಾಮಿಗೆ ಮಾಡ್ತೀವಲ್ಲ. ಕುಮಾರಸ್ವಾಮಿ ಯಾರೇ ನಿಂತ್ಕೊಂಡ್ರು ಅವ್ರಿಗೇನೆ.
ಯಾ ಇವ್ರು ನಿಖಿಲ್ ಕುಮಾರಸ್ವಾಮಿ ಅವರಲ್ಲಿ, ಕುಮಾರಸ್ವಾಮಿ ಅವರಲ್ಲಿ, ಇವ್ರಿಬ್ರಲ್ಲಿ ಯಾರು ನಿಲ್ಬೇಕು?
ಕುಮಾರಸ್ವಾಮಿ ನಿಂತ್ಕೊಂಡ್ರೆ ಒಳ್ಳೇದು ಅಂತ ಕಾಣಿಸ್ತದೆ.
ಒಳ್ಳೇದಾ? ಬಟ್ ಅವ್ರು ನಿಲ್ತಾರಾ?
ನಿಲ್ಬೇಕು, ನೀವೇ ಸಪೋರ್ಟ್ ನಿಂತ್ಕೊಳ್ಳಿ, ಕುಮಾರಸ್ವಾಮಿನೇ ನಿಂತ್ಕೊಳ್ಳಿ.
ಹೇಳಿ ಅವ್ರಿಗೆ ನಿಂತ್ಕೊಳ್ಳಿ ಅಂತ. ಹಾ, ಯಾಕೆ ನಿಲ್ಬೇಕು ಅವರು?
ಕೆಲಸ ಗಿಲ್ಸ ಏನೋ ಅರ್ಜೆಂಟ್ಗೆ ಏನಾರೋ ಕಾವೇರಿ ಗೀವೇರಿ ಗಲಾಟೆ ಆದ್ರೆ ನಮಗೆ ತೊಂದರೆ ಇರೋದು ಕಾವೇರಿ ಇದೆ ನಮಗೆ ಮೇನ್.
ಹ್ಮ್
ಮಂಡ್ಯದವ್ರಿಗೆ ಅಂದರೆ ಕಾವೇರಿ ಇದೆ. ಕಾಯಿ ಗೆಲ್ಲ ಗಂಟ ಎಲ್ಲ ಹೇಳ್ತಾರೆ ರೈತರ ಪರ ರೈತರ ಪರ ಅಂತ. ಯಾವ ರೈತರ ಪರಕ್ಕೆ ಮಾಡೋರು ಅವರು? ಯಾರೂ ರೈತರ ಪರ ಮಾಡಿಲ್ಲ. ನಿಮಗೆ ನಾವು ರೋಡಲ್ಲಿ ಕುಂತ್ಕೊಳ್ಳೋ ಸ್ಥಿತಿಗೆ ಬಂದ್ಬಿಟ್ಟಿದ್ದೀವಿ. ದನ ಕರಿಗೆ ಹುಲ್ಲಿಲ್ಲ, ಏನಿಲ್ಲ, ಏನು ಮಾಡೋದು? ಅದಕ್ಕೆ ಕೊಮ್ಮ ಬಂದರೆ ಕೇಳ್ಬೋದಲ್ಲ ಅಂತ ಅವ್ರಿಗೋಸ್ಕರ ಕಾನೂನು ಇರ್ತದೆ. ಅಕಸ್ಮಾತ್ ಸಹ ಬಿ ಜೆ ಪಿ ಸರ್ಕಾರ ಬಂದರೆ ಬೆಂಬಲ ಆಗಿರ್ತಾರೆ, ಸಪೋರ್ಟ್ ಮಾಡ್ಬೋದು ಅಂತ ನಮ್ಮ ಅಭಿಪ್ರಾಯ.
okay sir, thank you so much sir.
Thank you thank you.